ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Shree Lakshmi Aduge channel ಗೆ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರುಚಿಯಾದಂತಹ ಕ್ಯಾರೆಟ್ ಮತ್ತು ಆಲೂ ಪರಾಠ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಕರಿ ಜೊತೆಗೆ ಮತ್ತು ಪಲ್ಯದ ಜೊತೆಗೆ ಈಸಿಯಾಗಿ ಮ್ಯಾಚ್ ಆಗುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಧ ಕೆ ಜಿ ಗೋಧಿ ಹಿಟ್ಟಿಗೆ ಎರಡು ದೊಡ್ಡ ಕ್ಯಾರೆಟ್ ಮತ್ತು ಒಂದು ದೊಡ್ಡ ಆಲೂಗಡ್ಡೆಯನ್ನು ಚಿಕ್ಕದಾಗಿ ತುರಿದು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಿಮಗೆ ಇನ್ನೂ ಸ್ವಲ್ಪ ತರಕಾರಿಗಳು ಬೇಕಿದ್ರೆ ಈ ರೀತಿಯೇ ಕಟ್ ಮಾಡಿಕೊಂಡು ಅಥವಾ ತುರಿದು ಹಾಕ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮೊದಲು ತರಕಾರಿ ಮಿಶ್ರಿತವಾದಂತಹ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಆನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಹದವಾಗಿ ಕಲಿಸ್ಕೊಳ್ತಾ ಇದ್ದೀವಿ. ತರಕಾರಿನಲ್ಲಿ ಮೊದಲೇ ನೀರಿನ ಅಂಶ ಇರೋದ್ರಿಂದ ಹೆಚ್ಚಿಗೆ ನೀರು ಹಾಕುವ ಅವಶ್ಯಕತೆ ಇರಲ್ಲ. ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಹದವಾಗಿ ಕಲಿಸ್ಕೊಂಡ್ರೆ ಆಯಿತು. ಈಗ ನಾರ್ಮಲ್ ಆಗಿ ಚಪಾತಿ ಲಟ್ಸೋ ಥರನೇ ಪರಾಟನ ಲಟ್ಟಿಸ್ಕೊಳ್ತಾ ಇದ್ದೀವಿ. ಇದನ್ನು ತುಂಬ ಈಸಿಯಾಗಿ ಬೇಯಿಸ್ಬೋದು. ಬೇಯಿಸುವಾಗ ಎರಡು ಸೈಡು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಈ ತರಕಾರಿಗಳ ಜೊತೆಗೆ ನೀವು ಬೇಕಿದ್ದರೆ ಮೆಣಸಿನ್ಕಾಯಿ, ಈರುಳ್ಳಿ, ಚಾಟ್ ಮಸಾಲೆ ಈ ಥರ ಮಸಾಲೆಗಳನ್ನ ಹಾಕ್ಕೊಳ್ಬಹುದು. ನಾವು ಹೆಚ್ಚಿಗೆ ಹಾಕ್ತಿಲ್ಲ, ಜಾಸ್ತಿ ಸ್ಪೈಸಸ್ ಬೇಡ ಅಂತ ಎರಡು ತರಕಾರಿಗಳನ್ನ ಮಾತ್ರ ಹಾಕ್ಕೊಂಡು ಪರೋಟನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಬೇಗನೆ ಆಯಿತು. ಈಗ ಇನ್ನೊಂದು ಪರೋಟನ ಕೂಡ ಇದೇ ರೀತಿ ಬೇಯಿಸಿ ತೋರಿಸ್ತಾ ಇದ್ದೀವಿ. ಯಾ ಚಿಕ್ಕ ಮಕ್ಕಳೆಲ್ಲ ಮನೆಯಲ್ಲಿ ತರಕಾರಿ ತಿನ್ನೋದಕ್ಕೆ ಹಠ ಮಾಡ್ತಿರುವಾಗ ಈ ರೀತಿ ನಾವು ತರಕಾರಿನ ಪರೋಟಾಗ ಸೇರಿಸಿ ತಿನ್ನಿಸಬಹುದು. ಆಗ ಮಕ್ಕಳು ಖುಷಿಯಿಂದನೂ ತಿಂತಾರೆ, ತರಕಾರಿನೂ ತಿಂತಾರೆ. ಪ್ರೋಟೀನ್, ವಿಟಮಿನ್ ಎಲ್ಲ ಕೂಡ ಅವರಿಗೆ ಈ ಮೂಲಕ ಸೇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮತ್ತು ಬೇಗನೆ ಪರೋಟ ರೆಡಿ ಆಯಿತು. ಈ ಪರೋಟನ ನಾವಿವಾಗ ಹೆಸರುಕಾಳು ಉಸ್ಲಿ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಮುಟ್ಟಿದ್ರೂ ಕೂಡ ತುಂಬ ಸಾಫ್ಟಾಗಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.